ನಾನು ಅಧ್ಯಕ್ಷರಲ್ಲಿ ದಯಮಾಡಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ಇವತ್ತು ಯಾವುದು ನಾನು ಕೇಳಲ್ಲ ಅಧ್ಯಕ್ಷರೇ. ನಾನು ಒಂದನ ಇನ್ಸಿಡೆಂಟ್ ಅನ್ನ ಒಂದು ನೆನಪು ಮಾಡ್ಕೋಬೇಕಾಗುತ್ತೆ. ಕಲಬುರಗಿ ಜಿಲ್ಲೆಯಲ್ಲಿ ಯಡ್ರಾಮಿ ಅಂತ ತಿಳ್ಕೊಂಡು ಒಂದು ಯುವತಿ, ಲಂಬಾಣಿ ಜಾತಿಯ ಒಂದು ಯುವತಿಗೆ ರೇಪ್ ಆಗಿದೆ ಅಧ್ಯಕ್ಷರೇ. ನಾನು ಅದಕ್ಕೆ ಬಹಳ ತೀವ್ರ ಸಂತಾಪವನ್ನು ಸೂಚಿಸ್ತೀನಿ. ಇಂಥ ಘಟನೆಗಳು ರಾಜ್ಯದಲ್ಲಿ ಆಗ್ಬಾರ್ದು. ಯಾರು ಮಾಡಿರ್ತಾರ ಅಂತವ್ರಿಗೆ ಗುಂಡಿಟ್ಟು ಹೊಡಿಬೇಕು ಅಧ್ಯಕ್ಷರೇ. ಯಾಕಂತಂದ್ರೆ ಮುಂದೆ ಇಂಥ ಘಟನೆಗಳೇ ಆಗ್ಬಾರ್ದು ಅಂದ್ರೆ ಈ ತರದ ನಿರ್ಧಾರಗಳಾಗ್ಬೇಕಾಗತ್ತೆ. ದಯಮಾಡಿ ನಾನು ಯಾವ ತರದ್ದು ಮನವಿಗಳನ್ನ ಮಾಡಲ್ಲ. ನಾನು ಈ ಒಂದು ಭಾಷಣ ಕೇವಲ ಆಗ್ರಹಕ್ಕೆ ಮಾಡ್ತೀನಿ, ಯಾವ ಅನುದಾನ ಮತ್ತೊಂದು ಮಗದೊಂದು ಕೊಡಲ್ಲ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ, ಗುಂಡಿಟ್ಟು ಹೊಡಿತೇವೆ ಗುಂಡಿಟ್ಟು ಹೊಡಿತೇವೆ ಅಂತ ಹಂಗೆಲ್ಲ ಮಾಡ್ಲಿಕ್ಕೆ ಬರಲ್ಲ.
ಕಲಬುರಗಿ ಜಿಲ್ಲೆಯಲ್ಲಿ ಅಧ್ಯಕ್ಷರೇ, ಆಯ್ತು ಬಿಡೋಣ, ಆಮೇಲೆ ಮಾತಾಡಿ ಅಣ್ಣ. ನೀವು ಏನೋ ಯುವಕರು ಒಂದ್ಸಲ ಮೊದಲನೇ ಸಲ ಮಾತಾಡ್ತಾ ಇದ್ದೀರಿ.
ಏನು ಫೈರ್ ಮಾಡಕ್ ಬರುತ್ತಾ?
ಅದನ್ನ ಆ ಕಡತದಿಂದ ತೆಗೀರಿ.
ಹಾ, ತೆಗಿಸ್ರಿ, ನಾವು ಮಾತಾಡಿದೆಲ್ಲಟ್ಟು ತೆಗಿಸ್ಬಿಡಿ.
ಕಡತಿಂದ ತೆಗೀರಿ ಅವೆಲ್ಲ, ಹಂಗೆಲ್ಲ ಮಾತಾಡಬಾರ್ದು ಸದಸ್ಯರು.
ಸರಿ, ಅಲ್ಲಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತಿರ್ತದ.
ಯಾರ ಮೇಲೆ ಅತ್ಯಾಚಾರ ಆಗಿರ್ತದೆ ಅವರಿಗೆ ನೋವಿರ್ತದೆ
ಶಾಸಕರು ನೀವು ಕಾನೂನು ಮಾಡಾರ
ಇಲ್ಲಿ ಅಧಿವೇಶನದ ಕುಂತು
ಯಾರ
ನೀವು
ಮಾತಾಡೋದು ನಮ್ಗೆ ಗೊತ್ತಾಗ್ತದ.
ಕುಟುಂಬ ಮೇಲೆ, ಯುವತಿ ಮೇಲೆ ಅತ್ಯಾಚಾರ ಅವ್ರ ಕುಟುಂಬದ ನೋವು ಇರ್ತದೆ.
ಅಲ್ಲಲ್ಲ, ಕಾನೂನು ಮಾಡಾರ ನೀವು, ಅದಕ್ಕೆ ಅವಕಾಶ
ಇಲ್ಲಿ ಆ ತಂದೆ ತಾಯಿ
ಅದಕ್ಕೆ ನ್ಯಾಯಾಲಯ
ಅಂತ ತಂದೆ ತಾಯಿ ಅವ್ರಿಗೆ ಇಲ್ಲಿ
ತಂದೆ ತಾಯಿಗೆ ಏನಾಗ್ತದೆ?
ನಾವು ಕಾನೂನು
ಹುಡುಗಿ ಮೇಲೆ ರೇಪ್ ಅವಾಗ ಗೊತ್ತಾಗ್ತದೆ.
ಶಾಸನ ಆಗ್ಬೇಕಾಗ್ತದೆ.
ಆ ನೋವಿನ ಸದಸ್ಯರು ಮಾತಾಡ್ತಾರೆ, ಬೇರೆ ಏನಿಲ್ಲ.
ನಮ್ಮ ಕುಟುಂಬ ಗೊತ್ತಾಗ್ತದೆ ನೋವು.
ಅತ್ಯಾಚಾರ ಮಾಡ್ಬೋದಾ?
ಆಯ್ತು, ಮಾಡಕ್ಕಾಗತ್ತೇನ್ರಿ
ನಮ್ಮ ಕುಟುಂಬದಾಗ ಆದ್ರೆ ನೋವು
ಅತ್ಯಾಚಾರ ಮಾಡ್ಬೋದಾ?
ಹಂಗ ಆಗ್ತತೇನ್ರಿ?
ಫಸ್ಟ್ ಟೈಮ್
ನೀವು ಶಾಸಕರಾದವ್ರು ಈ ರೀತಿ ಮಾತಾಡೋದ?
ಓ ಆಯ್ತು, ತೆಗಿಸಿ.
ಅದು ಶಾಸಕರಾದವರು ನಾವು ಅದನ್ನ ಮಾತಾಡೋದ
ಅವ್ರು ಹೇಳಿದ್ದೇನು ಅಂತ ಅತ್ಯಾಚಾರಿಗಳಿಗೆ
ನಮ್ಮ ಕುಟುಂಬದಾಗ ಆಗಿದೆ
ಅಲ್ಲ, ಅದಕ್ಕೆ ಕ್ರಮ
ಅಂತವ್ರಿಗೆ ಮನೆ ಒಯ್ಲಿಕ್ಕೆ ಬರ್ರಿ ನೀವು.
ನಾವು
ಕಾನೂನು ಪ್ರಕಾರ ಏನ್ ಕ್ರಮ ಈಗಾಗಲೇ ಸರ್ಕಾರ ಮಾಡಿದೆ,
ಮನೆ ಒಯ್ಲಿಕ್ಕೆ ಬರ್ರಿ.
ಅದೇ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರ ನಮ್ಮ ಕುಟುಂಬದಾಗ ಆಗಿದ್ರೆ
ಯಾರನ್ನೂ ಏನ್ ಬಿಟ್ಟಿಲ್ಲ. ಆ ವಿಷಯದ ಕುರಿತು ಯಾರನ್ನೇನು ಬಿಟ್ಟಿಲ್ಲ, ಕಾನೂನು ಕ್ರಮ ತೆಗೆದುಕೊಂಡಿದ್ದಾರೆ, ಮಾಡಿದವನಿಗೆ ಜೈಲಿಗೆ ಹಾಕಿದ್ದಾರೆ, ಅದು ಕ್ರಮ ಆಗಿದೆ.
ಸುಮ್ನೆ ಕೊಡ್ತೀರಿ ನೀವು?
ಅದು ನೀವು ಹೇಳ್ತಾ ಇದ್ದೀರಿ, ಓಕೆ.
ನಮ್ಮ ನಮ್ಮ
ಅಧ್ಯಕ್ಷ,
ಆ ಗುಂಡಿ
ನೋವು ನೀವುಗಳೆಲ್ಲ ಅರ್ಥ ಮಾಡಿ ಕಾನೂನು
ಅವ್ರ ನೋವನ್ನ ತಮ್ಮ ಮುಂದೆ ಹೇಳ್ತಾರೆ.
ಮಾತಾಡ್ತಾರಲ್ಲ, ಅದು ಮಾಡಕ್ಕಾಗ್ತದ?
No, no, you can you don't ಅವಕಾಶನ ಏನ್ ಹಿಂಗಂತೀರಿ ನೀವು?
ಅದು ಮಾಡಕ್ಕಾಗ್ತದ? ಶಾಸಕರು ಶಾಸಕರು ಅಲ್ಲ,
You have to support that boy. ಏನಾಗಿದೆ?
ಮಾತಾಡೋದು ಕಾನೂನು ಪ್ರಕಾರ ಮಾಡ್ಬೇಕಲ್ಲ, ಕಾನೂನು ಪ್ರಕಾರ ಆಗ್ಬೇಕಲ್ಲ, ಕಾನೂನು ಬಿಟ್ಟು
ಬಿಡಿ.
ಅಂತ ಏನ್ ಮಾತಾಡ್ತೀರಿ?
ಮಾಡಕ್ಕಾಗ್ತದ? ಈ ದೇಶದ ಕಾನೂನು ಒಪ್ಕೊಂಡಿದೀವಿ ನಾವು, ಅದೆಲ್ಲ ಹೆಂಗ್ ಬೇಕು ಹೇಳೋದು?
ಆ ವರ್ಡ್ ವರ್ಡ್ ಈಗ ಹೊಸ ಶಾಸಕರಾಗಿದ್ರಿಂದ ಒಂದು ಅದೊಂದು ಅದೊಂದು ವರ್ಡ್ ತೆಗೆದ್ಬಿಟ್ಟು ಮುಂದುವರಿತಾರೆ.
ನಾವು ಶಾಸಕರಾದವರು ಸರಿಯಲ್ಲ, ಅದು ಅದು ಸರಿಯಲ್ಲ. ಅದನ್ನ ಕಡತದಿಂದ ತೆಗಿಲಿಕ್ಕೆ ಹೇಳಿದ್ದೀನಿ.
ಸಭಾಧ್ಯಕ್ಷರೇ, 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 ಹದಿನಾಲ್ಕು ವರ್ಷದ ಹುಡುಗಿ ಮೇಲೆ ರೇಪ್ ಆಗ್ತದ?
ಆಯ್ತು ಆಯ್ತ್ರಿ, ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದಾರೆ.
ಅದರ ವಿರುದ್ಧವಾಗಿ ಹೋರಾಟ ಮಾಡಿದ್ರೆ ಅವ್ರು ಯಾರು ಹೋರಾಟ ಎಫ್ I R ಮಾಡಿದ್ರೆ ಅವ್ರು
ಅದು ಕಾನೂನು ಪ್ರಕಾರ ಏನ್ ಮಾಡಬೇಕು
ಹಾಗಾಗಿ
ಹೋರಾಟಕ್ಕೆ ಹೋದವ್ರಿಗೆ
ಮಾಡಿದ್ದಾರೆ, ಸರ್ಕಾರ ಏನ್ ಮಾಡಬೇಕು ಮಾಡಿದೆ.
ಮಾನ್ಯ ಅಧ್ಯಕ್ಷರೇ, ಆಯ್ತು ಅಧ್ಯಕ್ಷರೇ, ಮಾಡಿದ್ರೆ ಸಂತೋಷ, ಮಾಡಿದ್ರೆ ಸಂತೋಷ,
ಆಯ್ತು, ಮಾಡಿದ್ದಾರೆ ಮಾಡಿದ್ದಾರೆ.
ಅಧ್ಯಕ್ಷರೇ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಓಕೆ ಓಕೆ
ಮಾಡಿದ್ರೆ ಸಂತೋಷ. ಸರ್ ಸರ್ ಆಮೇಲೆ ಆಮೇಲೆ ಉತ್ತರ ಕೊಡಿ ಆಮೇಲೆ ಉತ್ತರ ಕೊಡಿ ಸರ್.
ಅಲ್ಲ, ನನ್ನ ಕ್ಷೇತ್ರದಲ್ಲಿ ಘಟನೆ ಅದು.
ಸರ್ ಉತ್ತರ ಆಮೇಲೆ ಕೊಡಿ ಸರ್.
ಕುತ್ಕೊಳ್ರಿ, ನಾ ಹೇಳ್ತೇನೆ, ಕುತ್ಕೊಳ್ರಿ.
ಅದಕ್ಕೆ ಸೂಕ್ತ ಕ್ರಮವನ್ನು ತಗೊಂಡಿದ್ದೀವಿ. ನಾನು ಖುದ್ದಾಗಿ ಹೋಗಿದ್ದೆ.
ಆಯ್ತು, ಧನ್ಯವಾದಗಳು.
ಧನ್ಯವಾದ ಶಾಸಕರೇ.
ಕೂತ್ಕೊಳ್ರಿ.
ಸರ್, ನಾನು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ,
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಕಂದಕೂರ್
ಹೇಳಿದ್ದಾರೆ
ನಾನ್ ಸರ್ಕಾರ ಕ್ರಮ ತಗೊಂಡಿಲ್ಲ ಅಂತ ಹೇಳಿಲ್ಲ.
ಕಂದಕೂರ್
ಅಲ್ಲ, ಅದು ಒಂದ್ ನಿಮಿಷ.
ಅಂತವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತ ಹೇಳಿದ್ರು.
ಲಾ ಮಿನಿಸ್ಟರ್ ಲಾ ಮಿನಿಸ್ಟರ್ ಎದ್ದಿದ್ದಾರೆ, ಮಾತಾಡ್ತಾರೆ
ಅಧ್ಯಕ್ಷರೇ,
ಸರ್, ಇಂಥ ವಿಷಯ ರಾಜ್ಯದಲ್ಲಿ ಎಲ್ಲೇ ಆದ್ರೂ ಕೂಡ ಆ ತರ ಮಾಡ್ರಿ ಅಂತ ಸದಸ್ಯರು ಹೇಳಿದ್ದಾರೆ.
ಅಧ್ಯಕ್ಷರೇ ಅಧ್ಯಕ್ಷರೇ,
ಸರ್.
ಅಧ್ಯಕ್ಷರೇ, ಈ ವಿಷಯ ಎಲ್ಲೇ ಆ
ಶರಣಗೌಡ
ಅಲ್ರಿ, ಹಂಗ್ ಮಾಡಕ್ ಆಗತ್ತೇನ್ರಿ?
ಘಟನೆ ನಡೆದರೆ ಕಠಿಣ ಕಾನೂನು ತಗೊಂಡ್ ಬನ್ನಿ ಅಂತ ಹೇಳ್ತಾ ಇರೋದು ಸದಸ್ಯರು.
ನೀವು ಶಾಸಕರಾದವ್ರು ಹೆಂಗ್ ಮಾತಾಡ್ತೀರಿ? ಅಲ್ರಿ, ಹಂಗ್ ಮಾಡಕ್ ಆಗ್ತದ?
ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ.
ಕಾನೂನು ಕ್ರಮ ಹಂಗ್ ತಗೊಳಕ್ ಆಗ್ತದ?
ಮತ್ತೆ ಕರ್ತದಿಂದ ತೆಗೀರಿ.
ನಾಯಕರ
ಇದೇನಿದು?
ಸರ್ಕಾರ ನೋಡ್ರಿ, ಗುಂಡಿಟ್ಟು ಹೊಡೀರಿ ಅದು ಇದು ಅಲ್ಲ, ಅದು ಆಗ್ಲಿಕ್ಕೆ ಆಗದು.
ಕ ಅಧ್ಯ
ಈ ದೇಶದ ಕಾನೂನನ್ನ ಗೌರವಿಸ್ತೇವೆ ನಾವೆಲ್ಲ. ಕಾನೂನು ಪ್ರಕಾರ ನಾವೇ ಕಾನೂನು ಮಾಡೋರು. ಅದನ್ನ ಹೆಂಗ್ ಬೇಕಂಗ ಹೇಳಕ್ ಆಕತ್ತ?
ಅವ್ರು ಏನ್ ತಪ್ಪು ಹೇಳಿದ್ದಾರೆ?
ಅಲ್ಲ, ಹೇಳಕ್ ಮಾಡಕ್ ಆಕತ್ತೇನ್ ಹೇಳ್ರಿ, ನೀವ್ ಹೇಳ್ರಿ.
ಅವ್ರು ಏನ್ ತಪ್ಪು ಹೇಳಿದ್ದಾರೆ ಹೇಳಿ? ಏನ್ ತಪ್ಪು ಹೇಳಿದ್ದಾರೆ?
ಹಂಗ್ ಮಾಡಕ್ ಆಕತ್ತ?
ಏನ್ ತಪ್ಪು ಹೇಳಿದ್ದಾರೆ?
ಏನ್ ಆಗ್ಬೇಕು ಅದನ್ನ ಹೇಳ್ಬೇಕು ಅಷ್ಟೇ.
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇಲ್ಲಿದ್ದೆಲ್ಲ ಹೇಳಕ್ ನಾವೇ ಕಾನೂನು ಮಾಡೋರು.
ಬೇರೆಯವ್ರ ಮನೆಯಲ್ಲಿ ಅದೇ ಘಟನೆ ನಡೆದರೆ ಸುಮ್ಮನೆ ಇರ್ಲಿಕ್ಕಾಗತ್ತಾ?
ಆಯ್ತು ಬಿಡು, ಕುತ್ಕೊಳ್ರಿ ಕುತ್ಕೊಳ್ರಿ.
ಸುಮ್ಮನೆ ಇರ್ಲಿಕ್ಕಾಗತ್ತಾ? ಅದೇ ಒಬ್ಬ ಬಡ ಹೇಳಿದ್ರು ರಾಜ್ಯದಲ್ಲಿ ಒಬ್ಬ ಮಗು ಮೇಲೆ ಅತ್ಯಾಚಾರ ನೀವು ಸುಮ್ಮನೆ ಇರ್ತೀರಾ?
ಎಲ್ಲ ಕೂತ್ಕೊಳ್ರಿ, ಹಂಗೆಲ್ಲ ಮಾತಾಡ್ಬಾರ್ದು. ಕುತ್ಕೊಳ್ರಿ, ಕುತ್ಕೊಳ್ರಿ, ಆ ರೀತಿ ಕಾನೂನು ಕುತ್ಕೊಳ್ರಿ. ಆ ರೀತಿ ಎಲ್ಲ ಮಾತಾಡಬಾರ್ದು. ಕಾನೂನು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮಾತಾಡ, ಕಾನೂನು ಕ್ರಮ ತಗೊಂಡಿದಾರ.
ಅಧ್ಯಕ್ಷ ಅಧ್ಯಕ್ಷರ
ಅವ್ರಿಗೆ ಸನ್ಮಾನ ಮಿನಿಸ್ಟರ್ ಎದ್ದಿದ್ದಾರೆ, ದಯವಿಟ್ಟು ಕೂತ್ಕೊಳ್ರಿ.
ಅಧ್ಯ ಅಧ್ಯಕ್ಷರೇ, ಮಾನ್ಯ ಕಂದಕೂರ್ ಅವರು ಭಾಳ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಒಂದೊಂದು ಎತ್ತಾ ಇದ್ದಾರೆ. ಏತನ್ ಮಧ್ಯೆ ಇದೊಂದು ವಿಷಯವನ್ನು ಎತ್ಕೊಂಡ್ರು. ಅವರು ಹೇಳೋದ್ರೊಳಗೆ ಇಷ್ಟು ನಾವು ವಾದ ವಿವಾದ ಚರ್ಚೆ ಅಥವಾ ನೀವು ಹಂಗ್ಯಾಕೆ ಹೇಳಿದ್ರಿ ಹಿಂಗ್ಯಾಕೆ ಹೇಳಿದ್ರಿ ಅನ್ನುವಂಥದ್ದು ಅಥವಾ ಅದನ್ನು ಬಿಡಬೇಕಾ ಅಂತೇಳಿ ನೇಮರಾಜ್ ನಾಯಕರು ಹೇಳೋದು ಸರಿಯಾದದ್ದಲ್ಲ. ಅದು ಅವರ ಆಕ್ರೋಶ ಅಷ್ಟೇ, ಅದಕ್ಕಿಂತ ಹೆಚ್ಚು ಅದಕ್ಕೆ ಅರ್ಥೈಸಲೂಬಾರ್ದು. ನಾನು ಇಷ್ಟೇ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಅಂಥ ಘಟನೆಗಳಾದರೆ ಕಠಿಣವಾಗಿರ್ತಕ್ಕಂಥ ಕ್ರಮ ಆಗಬೇಕು ಅನ್ನೋದೇ ಅವ್ರ ಉದ್ದೇಶ ಅಂತ ನಾನು ತಿಳ್ಕೊಂಡಿನಿ.
ಕ್ರಮ ತಗೊಳ್ಳಿ. Yes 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 sir, okay okay,
ಅಷ್ಟಕ್ಕೆ ಮುಗಿಸ್ಬಿಡೋಣ.
ಕಾನೂನು ಸಚಿವರಿಗೆ ಧನ್ಯವಾದಗಳು. ಇನ್ನು ಒಂದು ವಿಷಯನ್ನ ಹೇಳಿ ಅಧ್ಯಕ್ಷರೇ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಮುಗಿಸ್ರಿ ಮುಗಿಸ್ರಿ.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲಾ ಜಿಲ್ಲೆಗೂ ಏರ್ಪೋರ್ಟ್ಗಳಿಗೆ ಹೆಸರಿಟ್ಟರು ಅಧ್ಯಕ್ಷರೇ. ಬೆಳಗಾವಿ, ಹುಬ್ಳಿ, ಬಿಜಾಪುರ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಹೆಸರಿಟ್ಬಿಟ್ರು. ಕಲಬುರಗಿ ಸ್ಟಾರ್ಟ್ ಆಗಿ ಬಹಳ ವರ್ಷ ಆಯ್ತು, ಹೆಸರಿಟ್ಟಿಲ್ಲ. ಹಾಗಾಗಿ ಇದೊಂದು ಆಗ್ರಹ, ಯಾಕಂದ್ರೆ ಆ ಭಾಗದ ಪುಣ್ಯಾತ್ಮ ಜೋಡಿ ಶರಣಬಸವೇಶ್ವರ ಹೆಸರು ಇಡಬೇಕು ಕಲಬುರಗಿ ಏರ್ಪೋರ್ಟ್ಗೆ ಅಂತ ತಿಳ್ಕೊಂಡು ಹೇಳ್ತಾ ನನಗೆ ಕೊಟ್ಟದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳಂಗಿಲ್ಲ ಅಧ್ಯಕ್ಷರೇ. ಮುಂದಿನ ಅಧಿವೇಶನದಲ್ಲಿ ಸರ್ಕಾರದ ಸೌಲಭ್ಯ ನಾನು ಯಾವುದು ತಗೊಂಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಇಲ್ಲಿ ಆಗಿರ್ತಕ್ಕಂಥ ಚರ್ಚೆ ಇವತ್ತಿಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡು ನಮಗ್ ಗೊತ್ತಾಗಿದೆ ಅಧ್ಯಕ್ಷರೇ.
ಅಲ್ಲಂ ಅಲ್ಲಂ ಪ್ರಭು ಅಲ್ಲಂ ಪ್ರಭುಗಳು.
ಅಧ್ಯಕ್ಷರೇ, ನಾನು